ಅಂತ ಹೇಳಿದೆ, ನೀವು ಯಾರು ಏನು ಕೇಳಲಿಲ್ಲಲ್ಲ, ಆತನ ನ್ಯಾಯ ಒದಗಿಸ್ಲಿಕ್ಕೆ ನೀವೇನು ಮಾತಾಡ್ಲಿಲ್ಲ ಅಂತ ಕೇಳ್ತಾರ ಅವ್ರು. ನೀವು ಇವತ್ತು ಮಾತಾಡ್ಲಿಲ್ಲ ಅಂದ್ರೆ ನಾಳೆ ನಿಮ್ಗೆ ಅನ್ಯಾಯವಾದಾಗ ಮಾತಾಡ್ಲಿಕ್ಕೆ ನಿಮ್ ಜೊತೆಗೆ ಯಾರು ಇರಂಗಿಲ್ಲ. ಹೌದಾ ಇಲ್ಲ? ಒಪ್ಕೋತೀರಾ ಇಲ್ಲ? ಒಪ್ಕೋತೀರಾ? ಅದಕ್ಕಾಗಿ ಇದು ನಿಮ್ಮೆಲ್ಲರ ಸಮಸ್ಯೆ ಅಷ್ಟೇ ಅಲ್ಲ, ನಮ್ಮೆಲ್ಲರ ಸಮಸ್ಯೆ ಅಂತ ತಿಳ್ಕೊಬೇಕು. ನಿಮ್ದಷ್ಟೇ ಅಲ್ಲಪ್ಪ ಸಮಸ್ಯೆ, ಇದು ನಮ್ದು ಸಮಸ್ಯೆ. ಹಂಗ ತಿಳ್ಕೊಂಡವ್ರು ಇವ್ರು. ಹಂಗ ತಿಳ್ಕೊಂಡು ಅವರ ಭವಿಷ್ಯವನ್ನ ಲೆಕ್ಕಿಸದೆ ಸಾಕಷ್ಟು ಸಾರಿ ಆ ಹೋರಾಟದಲ್ಲಿ ಪೊಲೀಸರು ಏಟುಗಳನ್ನು ತಿಂದಿದಾರ. ಸಾಕಷ್ಟು ಸಾರಿ ಸಂಘಟನೆ ಮಾಡ್ಬೇಕಾದ್ರೆ ಹಲವಾರು ಸಮಸ್ಯೆಗಳು ಬಂದಿರ್ತಾವ. ಅವುಗಳನ್ನ ಎದುರಿಸಿ ಇವತ್ತು ಅವರು ಸ್ವಂತ ದುಡ್ಡಿನಲ್ಲಿ ಹಿಂಗ ವಿದ್ಯಾರ್ಥಿಗಳು ಎಲ್ಲದಾರ ಅವ್ರಿಗೆಲ್ಲ ಮನವರಿಕೆ ಮಾಡಿ ಒಂದು ಪ್ರತಿಭಟನೆ, ಒಂದು ಸಂಘಟನೆ ಮಾಡೋದು ಅಷ್ಟು ಸಾಮಾನ್ಯವಾದ ಕೆಲಸ ಅಲ್ಲ. ಹಂಗ ಮಾಡತ್ತಾರ ಅಂದ್ಮಾಲ್ಕ ನಾವು ನೋಡ್ಕೊಂಡು ಸುಮ್ ಕುಂತ್ವಿ ಅಂದ್ರ ನಮ್ಮಂತ ಶತಮೂರ್ಖರು ಯಾರಿಲ್ಲ. ಅರ್ಥ ಆಯ್ತಲ್ರಿ? ಯಾಕಂದ್ರೆ ಒಬ್ಬರು ಮುಂದಾಳತ್ವ ತಗೊಂಡಿದಾರ ಅಂದ್ಮಾಲ್ಕ ನಾವು ಕೂಡ ಅವ್ರಿಗೆ ಏನಾಗ್ಬೇಕಾಗ್ತದ, ಬೆಂಬಲ ಕೊಡ್ಬೇಕಾಗ್ತದ. ಅದನ್ನ ಯಶಸ್ವಿಗೊಳಿಸಿದಾಗ ಅದು ಎಲ್ಲರಿಗೂ ಉಪಯೋಗ ಆಗುತ್ತ. ಅವರೊಬ್ಬರಿಗೆ ಉಪಯೋಗ ಅಂತ ಅಲ್ಲ, ಅದು ಎಲ್ಲರಿಗೂ ಉಪಯೋಗ ಆಗುತ್ತ. ಕರ್ನಾಟಕದ ಎಲ್ಲ ಯುವ ಜನತೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಿ ಅವರು ಯಶಸ್ವಿಗೊಳ್ಬೇಕು. ಕರ್ನಾಟಕದ KPSC ಮತ್ತು ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನೇಷನ್ ಏನದಾವಲ್ಲ ಅವು ಸುಧಾರಣೆ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾಳೆ ಅವ್ರು ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದಾರ, ಆ ಕಾರ್ಯಕ್ರಮ ನಿಮ್ಮದಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಬರತ್ತೀವಿ, ಸ್ಟೇಟ್ ಗೌರ್ಮೆಂಟಿಗೆ ಬರಂಗಿಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹೇಳಿದ್ದೀನಿ ನಾನು, ನಿಮಗೂ ಅಂತ ಪರಿಸ್ಥಿತಿ ಬಂದಾಗ ಮಂದಿ ಬೇಕಾಗ್ತಾರ. ಅದಕ್ಕಾಗಿ ನಿಮ್ಮ ಒಂದು ಸಮಸ್ಯೆ ಆಗಿರ್ತದೆ ಇದು. ನೀವೆಲ್ಲರೂ ನಾಳೆ ರಜೆ ಕೊಡ್ತದ, ಮಧ್ಯಾಹ್ನವರೆಗೂ ನಾವು ಎಲ್ಲಾ ವಿದ್ಯಾರ್ಥಿಗಳಿಗೆ ರಜೆ ಕೊಟ್ಟಿರ್ತದ. ಆ ಕಾರ್ಯಕ್ರಮ ಮುಗಿಯೋವರೆಗೂ ಯಾವುದೇ ಕ್ಲಾಸ್ಗಳನ್ನ ಹಾಕೊಳಂಗಿಲ್ಲ. ಸೊ ಎಲ್ಲರೂ ಅದ್ರೊಳಗೆ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಎಲ್ಲರೂ ಭಾಗವಹಿಸ್ಬೇಕ. ಅವಾಗ ಮಾತ್ರ ಏನಾಗ್ತದ, ಅದು ಯಶಸ್ವಿ ಆಗ್ತದ. ನೀವೇ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತೀರಿ. ಎಷ್ಟು ಜನ ಶಕ್ತಿ ಇರ್ತದ ಅಷ್ಟು ರಾಜಕಾರಣಿಗಳು ಹೆದರ್ತಾರ.
ರಜೆ ಕೊಡಬಾರ್ದು, ರಜೆ ಕೊಡಬಾರ್ದು,
ಹೆದರಕ ಬೇಕು, ನಿಮ್ ಶಕ್ತಿ ಅಂತದದ. ಬಟ್ ಅದನ್ನ ತೋರ್ಪಡಿಸ್ಲಿಲ್ಲ ಅಂದ್ರೆ ಉಪಯೋಗ ಇಲ್ಲ.
ರಜೆ ಕೊಟ್ಟರು.
ತೋರ್ಪಡಿಸ್ಬೇಕಾಗತ್ತೆ, ಕೆಲವೊಂದು ಹಕ್ಕುಗಳನ್ನ ಪಡ್ಕೋಬೇಕಾಗತ್ತ, ಪ್ರತಿಭಟನೆ ಮೂಲಕ ಪಡ್ಕೊಳ್ಬೇಕಾಗತ್ತ. ಅಂತ ಸಿಚುವೇಶನ್ ಈಗ ಬಂದದ ಕರ್ನಾಟಕದೊಳಗ. ಅದ್ ನಮ್ಮ ಹಣೆ ಬರ, ಅದನ್ನ ಎದುರಿಸ್ಬೇಕಾಗತ್ತ. ಆದ್ರೆ ಪ್ರತಿಭಟನೆಗೆ ಹೋದಾಗ ಒಂದ್ ದಯವಿಟ್ಟು ನೆನ್ಪಿಟ್ಕೊಳ್ರಿ, ನಾನು ಇರ್ತೇನೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ನಿಮ್ಮ ಎಲ್ಲಾರನ್ನೂ ಅಬ್ಸರ್ವ್ ಮಾಡಕ್ ನಾವು ಇರಂಗಿಲ್ಲ. ನಮ್ಮೆಲ್ಲ ಲೆಕ್ಚರ್ಸ್ ಏನಾಗುತ್ತಂದ್ರ ಯಾವುದೇ ರೀತಿ ಕಲ್ಲು ಹೊಡೆಯೋದು, ಬೈಯೋದು, ಅವಾಚ್ಯ ಶಬ್ದಗಳನ್ನ ಬಳಸೋದು ಇವನ್ ಯಾವುದು ಮಾಡಕ್ ಹೋಗ್ಬಾರ್ದು. ಇದೊಂದು ಫಸ್ಟ್ ಆಫ್ ಆಲ್ ತಿಳ್ಕೊಡ್ರಿ, ತಿಳಿತಾ? ಶಾಂತಿಯುತವಾಗಿ ಹೋಗಿ ಏನ್ ಮನವಿ ಕೊಡೋದದ ಮನವಿ ಕೊಡೋಣ, ಎಲ್ಲರೂ ಭಾಗವಹಿಸೋಣ. ಬರ್ತೀರಲ್ಲ ಎಲ್ಲರೂ? ಓಕೆ, ಅವರಿಗೆ ನೈತಿಕವಾಗಿ ಬೆಂಬಲ ಕೊಡೋಣ ಇವತ್ತ. ನೈತಿಕವಾಗಿ ಬೆಂಬಲ ಅಂದ್ರೆ ಇದೆಲ್ಲ ಸಂಘಟನೆ ಮಾಡ್ತಿದಾರ, ನಮ್ಮಿಂದ ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವರು ಒಂದು ಕಿರು ಸನ್ಮಾನ ಮಾಡಿ ಈಗ ಬೀಳ್ಕೊಡೋಣ. ಸೊ ದಯವಿಟ್ಟು ಇದ್ರೊಳಗೆ ಒಂದು 4 ಜನ ವಿದ್ಯಾರ್ಥಿಗಳು ಭಾಗವಹಿಸ್ಬೇಕಾ? ಬರ್ರಿ ನೀವು ಒಂದ್ 4.